ಆತ್ಮೀಯ ಕನ್ನಡಿಗ, ಆತ್ಮೀಯ ಕನ್ನಡಿಗ.
ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ಒಂದು ವಿಶೇಷವಾದ ಎಮೋಷನಲ್ ಮೂಮೆಂಟ್ ಇದು. ಸಿನಿಮಾ ಥಿಯೇಟರ್ ಅಂದ್ರೆ ಎಷ್ಟೋ ಜನಕ್ಕೆ ಎಮೋಷನ್ ಕಣ್ರಿ. ಎಷ್ಟು ಜನರ ಕನಸು ಅಲ್ಲಿ ನನಸಾಗುವ ಒಂದು ಮಂದಿರ, ಅದಕ್ಕೆ ಅದನ್ನ ಚಿತ್ರಮಂದಿರ ಅಂತ ಹೇಳ್ತಾರೆ. ಸಿನಿಮಾ ರಂಗದಲ್ಲಿ ಕೆಲಸ ಮಾಡೋರಿಗೆ ಇದು ಯಾವತ್ತಿದ್ರೂ ಮಂದಿರ. ಈ ಮಂದಿರಕ್ಕೆ ಕೆಲಸ ಮಾಡಿದವರು ಇದಾರಲ್ಲ, ಅವ್ರಿಗೆ ಯಾವ್ದಾದ್ರೂ ಒಂದು ರೂಪದಲ್ಲಿ ಸಿನಿಮಾ ಕಾಪಾಡ್ತಾನೇ ಇರುತ್ತೆ. ಅದು ಎಷ್ಟೆಷ್ಟೋ ಕಷ್ಟಗಳನ್ನ ನೋಡಿದ್ದೀವಿ ಎಪ್ಪತ್ತೈದು ವರ್ಷದ ಈ ಚಿತ್ರರಂಗದಲ್ಲಿ. ಆದರೂ ಕೂಡ ಇವತ್ತಿಗೂ ಕೂಡ ದೊಡ್ಡ ಕನಸಿನ ಮನೆ. ಈ ಕನಸಿನ ಮನೆಯಲ್ಲಿ, ಬರೀ ಮನೆಯಲ್ಲ, ಈ ಕನಸಿನ ಅರಮನೆಯಲ್ಲಿ ಬೆಳೆದಂತ ಒಂದು ಮುದ್ದಾದ ಹೆಣ್ಣು ಮಗಳನ್ನ ಮಾತನಾಡಿಸುವ ಸೌಭಾಗ್ಯ ನಂದಾಗಿದೆ. ಅದಕ್ಕೆ ಕಾರಣ ಕಾಂತಾರ ಅಧ್ಯಾಯ ಒಂದು. ಇವ್ರನ್ನ ನೀವು ನೋಡಿರ್ತೀರಾ. ಈಗ ನಾನು ಅವ್ರನ್ನ ಪರಿಚಯ ಮಾಡಿಸ್ಕೊಂಡಾಗ ಗೊತ್ತಾಗತ್ತೆ, ಓಹೋ ಇವರ ಅವರು ಅಂತ ಅಂತ. ಹಾಗಾದ ತಡೆಯನಿಕ್ಕೆ ಆ ಕನಸಿನ ಮಂದಿರದಲ್ಲಿ ಬೆಳೆದಂತ ಆ ಹೆಣ್ಣು ಮಗಳನ್ನ ಮಾತಾಡ್ಸೋದಕ್ಕೆ ನಾನು ಬಂದಿದ್ದೀನಿ. ಬನ್ನಿ ಬನ್ನಿ. ಆ ಮೇಡಮ್ ನಮಸ್ಕಾರ. ಮೇಡಮ್, ಒಂದು ಚಿಪ್ ಸಿಗ್ಬೋದಾ?
<laughs>
ಎಸ್ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಅದರಲ್ಲೂ ಇಂಥ ಚಿಪ್ಸೋ ಕೋಡ್ಬೇಳೆನೋ ನಿಪ್ಪಟ್ಟೋ ಮಣ್ಣೋ ಮಸಿನೋ ತಿಂದ್ರೆ ಸಾಧನೆ ಇದ್ದಂಗೆ ನಮ್ಮಂಥ ಸಿನಿಮಾ ಪ್ರೇಮಿಗಳಿಗೆ. ಈಗ ನಮ್ಮ ಜೊತೆಗೆ ನಿಂತಿದ್ದಾರಲ್ಲ, ನಗ್ನಗ್ತಾ ಇವ್ರಿದ್ದಾರಲ್ಲ, ಇವ್ರು ನೋಡಿದ್ದೀರಾ ನೀವು? ಅಪ್ಪ ನೀಟಾಗಿ ಫೋಕಸ್ ಮಾಡಪ್ಪ, ಯಾರಂತ ಗೊತ್ತಾಗತ್ತೆ.
Hi hi hi
S, ಮುದ್ದಾದ ರುಕ್ಮಿಣಿ ವಸಂತ್ ಅವ್ರ ಜೊತೆ ಪಕ್ಕಕ್ಕೆ ನಿಂತ್ಕೊಂಡಿದ್ರು ಇವರು. ಇವ್ರು ನಿಂತಾದ್ಮೇಲೆ ಗೊತ್ತಾಯ್ತು, ಓಹೋ ಇಷ್ಟು ಚೆನ್ನಾಗಿರೋರು ಹೀರೋಯಿನ್ ಪಕ್ಕ ನಿಂತಿದ್ದಾರಲ್ಲ, ಪಕ್ಕ ಹೀರೋಯಿನ್ ಮೆಟೀರಿಯಲ್ ಅಲ್ವಾ ಅಂತ. ಬಟ್ ಆಮೇಲೆ ಗೊತ್ತಾಯ್ತು ತುಂಬಾ ಸಿನಿಮಾದಲ್ಲಿ ಇವ್ರು ಹೀರೋಯಿನ್ ಅಂತ. ಎಸ್, ಐರಾ ಕೃಷ್ಣ ಅವ್ರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಥಿಯೇಟ್ರು Theatre ಒಳಗೆ ನಿಮ್ಮನ್ನ ಮಾತಾಡ್ಸ್ಬೇಕು ಅನ್ನೋ ನಮ್ಮ ಆಸೆ.
hello. ಆಕ್ಚುಲಿ ನಂಗೆ ತುಂಬ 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 ಖುಷಿ ಆಗ್ತಾ ಇದೆ ನೀವು ಇಂಟರ್ವ್ಯೂ ಇಲ್ಲಿ ಮಾಡ್ತಾ ಇದ್ದೀರಾ ಅಂತ, because ಇದೆಲ್ಲದು ನಂಗೆ ಒಂಥರ ಇಮೋಷನ್ ಇವತ್ತು. Actually it's it's very emotional ನನಗೆ. It's so emotional because ಒಂದಿನ ನಾನು ನಮ್ಮ ಡ್ಯಾಡಿ ಜೊತೆಗೆ ನಿಂತ್ಕೊಂಡು ಈ ಥರ ಎಲ್ಲ ಕಡೆ ನಾನು ವ್ಯಾಪಾರ ಮಾಡಿದ್ದೀನಿ. ನಮ್ಮ ತಂದೆ ಜೊತೆಗೆ ನಾನು ಬಾಲ್ಕನಿಯಲ್ಲಿ ಸಿನಿಮಾ ನೋಡಿದ್ದೀನಿ. ನಾನು ನಮ್ಮಪ್ಪನ ಕ್ಯಾಶ್ ಕೌಂಟರ್ ಮೇಲೆ ಕೂತ್ಕೊಂಡು ಮೀನ್ ಸಾರು ಅನ್ನ ತಿಂತ ಸಿನಿಮಾ ನೋಡಿದ್ದೀನಿ, ಥಿಯೇಟ್ರಲ್ಲಿ ನೋಡಿದ್ದೀನಿ. ಸೊ ಇದು ನಂಗೆ ಸೋ ಇಮೋಷ್ನಲ್ ಇಂಟರ್ವ್ಯೂ ನನಗೆ. I don't know how to say, it's so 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 emotional.
Cinema theatre ಅಂದ್ರೆ ಎಮೋಷನ್ ಮೇಡಮ್.
ಯಾ.
ಎಷ್ಟು ಜನಕ್ಕೆ ಸ್ಕ್ರೀನ್ ಮೇಲೆ ಬಂದ್ಮೇಲೆ ಎಷ್ಟು ಜನಕ್ಕೆ ಆ ಆನಂದ ಬಾಷ್ಪ ಬರುತ್ತೆ, ಅಯ್ಯೋ ನಾನು ಅನ್ಕೊಂಡಿದ್ ಮಾಡ್ಬಿಟ್ನಲ್ಲ.
ನಂಗೆ ಗೊತ್ತೇ ಇರಲಿಲ್ಲ ನಾನು ಸಿನಿಮಾಗೆ ಬರ್ತೀನಿ ಅಂತ, but this is so emotional. ನಾನು ಯಾವ ಇಂಟರ್ವ್ಯೂ ಗೊತ್ತಿಲ್ಲ. Yeah, this is this is really nice. Thank you. Really nice. Thank you.
Thank you madam. ಮತ್ತೊಂದು ಆತ್ಮೀಯ ಕನ್ನಡಿಗರೇ, ಯಾಕೆ ಈ ಥಿಯೇಟರ್ನಲ್ಲೇ ಇವ್ರನ್ನ ಬಂದು ಮಾತಾಡಿಸ್ತೆ ಅಂದ್ರೆ ತುಂಬಾ ಜನ ನಮ್ಮ ಸ್ನೇಹಿತರನ್ನೆಲ್ಲ ಮಾತಾಡ್ಸಿದ್ದಾರೆ. ಬಟ್ ಆದರೆ ಥಿಯೇಟರ್ನಲ್ಲೇ ಬೆಳೆದಂತ ಹೆಣ್ಮಗಳ್ರಿ ಇವರು, ಥಿಯೇಟರ್ನಲ್ಲೇ ಹುಟ್ಟೋರ್ ಕಣ್ರಿ. ಹಂಗಾಗಿ ಇವತ್ತು ಒಂದೇ ದಿನಕ್ಕೆ ನಾಲ್ಕು ಸಾವಿರ ಸ್ಕ್ರೀನಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂದ್ರೆ ಆ ಋಣ, ನಾನು ನಿಮ್ಗೆ ಓಪನಿಂಗ್ ಅಲ್ಲಿ ಹೇಳಿದ್ನಲ್ಲ, ಆ ಋಣ, ಥಿಯೇಟರ್ನಲ್ಲಿ ಕೆಲಸ ಮಾಡಿದ ಋಣ, ಸಿನಿಮಾಗಾಗಿ ದುಡಿದ ಋಣ ಇವತ್ತು ಆ ಫಲ ಕೊಡ್ತಾ ಇದೆ. ಏನ್ ಹೇಳ್ತಾರೆ ಮೇಡಮ್? ನಾಲ್ಕು ಸಾವಿರ ಒಂದೇ ಸ್ಕ್ರೀನ್ ಒಂದೇ ದಿನ ಕಾಣಿಸೋದಂದ್ರೆ ಕಡಿಮೆ ವಿಷಯನ? ಚಿಕ್ಕದೋ ದೊಡ್ಡದೋ ಒಂದು ಸಿನಿಮಾ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಹೌದು, ಅಂದರೆ I think ನಾನು ಸಣ್ಣಯಿಂದ ಸಿನಿಮಾ ನೋಡ್ತಾ ಬೆಳೆದಿರೋದು. ನಾನು ನಾನು ಶಿವಣ್ಣ ಅವ್ರು ತುಂಬ ಸಿನಿಮಾ ನೋಡಿದ್ದೀನಿ, ಕುರುಬನ ರಾಣಿ, ಜನುಮದ ಜೋಡಿ. ಸೊ ಈಗ ನಮ್ಮ ನನ್ನ ಸ್ಕೂಲು ಮತ್ತು ನನ್ನ ಥಿಯೇಟ್ರ್ ತುಂಬ ಹತ್ತಿರ ಇದ್ದಿದ್ದರಿಂದ ಪಪ್ಪ ಕೆಲಸ ಮಾಡ್ತಿದ್ದ ಥಿಯೇಟರು. ಈ ಕುರುಬನ ರಾಣಿ ಮತ್ತು ಜನುಮದ ಜೋಡಿ ಎಲ್ಲ ಟೈಮ್ ಬೈ ಟೈಮ್ ಅದೇ ಟೈಮಲ್ಲಿ ರಿಲೀಸ್ ಆಗಿತ್ತು. ಓಕೆ, ಜನುಮ ಹಾಂ ಅದ ಹಾಂ ಸೊ ಅದೊಂದು ಸಾಂಗ್ ಬರುತ್ತೆ, ಜನುಮದ ಜೋಡಿ ನೀನು ಕನಕ ಕನಕ.
ಜನ್ಮದ ಜೋಡಿ ದೊಡ್ಡಿಟ್ಟು, ಅದಾದ್ಮೇಲೆ ಕುರುಬರಾಣಿ. ಹೌದು. ಕನಕ ಕನಕ ಹುಡುಗನ ಪ್ರಾಣ ನೀನು ಪ್ರಾಣ ಪದಕ.
ಸೊ ಯಾ ಸೊ ಆ ಸಾಂಗ್ ರಿಲೀಸ್ ಆದಾಗ ಕರೆಕ್ಟಾಗಿ ಆ ಸಾಂಗ್ ಆದ್ಮೇಲೆ ಇಂಟರ್ವಲ್ ಬರೋದು, ಓಕೆನಾ?
ಹ
ಸೊ ನಾನು ರೆಡಿ ಇರ್ತಾ ಇದ್ದೆ, ಈ ಬಾಯ್ಲ್ಡ್ ರೈಸು, ಮೀನ್ ಸಾರು.
ಹ
ನಾನು ಆ ಕಡೆ ಅವಳಲ್ವಾ, ನನ್ನ ನೇಟಿವ್ ಭಟ್ಕಳ.
ಹ
ಸೊ ನಮ್ಮ ತಂದೆದು ಹೊನ್ನಾವರದಲ್ಲಿ, ಹೊನ್ನಾವರ, ಭಟ್ಕಳ, ಕುಂದಾಪುರ, ಶಿರಾಲಿ ಈ ಕಡೆ ಎಲ್ಲ ಸಿಂಗಲ್ ಸ್ಕ್ರೀನ್ ಥಿಯೇಟ್ರಲ್ಲಿ ಈ ಥರ ಕ್ಯಾಂಟೀನ್ ಇತ್ತು.
ಹ
ಸೊ ನಾನು ನೋಡ್ತಾ ನೋಡ್ತಾ ಯಾವಾಗಲೂ ನನ್ನ ನಾನು ಇಮ್ಯಾಜಿನ್ ಮಾಡ್ತಾ ಇದ್ದೆ ಸ್ಕ್ರೀನ್ ಮೇಲೆ. ಸೊ ಇವಾಗ ಕಾಂತಾರ ಕಾಂತಾರದಲ್ಲಿ ನೋಡಿದಾಗ ನನಗೆ ಅದು ಎಷ್ಟು ಇಮೋಷನಲ್ ಮೂಮೆಂಟ್ ಅಂದರೆ, because Kantara first release ಆದಾಗ ನಾನು ಅನ್ಕೊಂಡಿದ್ದೆ, ನಾನು ಯಾಕೆ ಈ ಫಿಲಮಲ್ಲಿ ಇಲ್ಲ, ನಂಗೆ ಯಾಕೆ ಗೊತ್ತೇ ಆಗಿಲ್ಲ ಆಡಿಷನ್ ಆಗಿರೋದು ಅಂತ.
ಹ
ಅದಾದ್ಮೇಲೆ when this happen, Kantara chapter one release ಆದಾಗ ನಂಗೆ ನಂಗೆ it's so emotional. And ಇವತ್ತಂತೂ I am feeling so proud of myself and I'm very happy because ಯಾರೂ ಯಾವ ಊರಿಂದ ಬಂದ್ರೇನು ನಿಮ್ಮ ಪ್ಯಾಷನ್ ತುಂಬ ಚೆನ್ನಾಗಿದ್ರೆ it will happen.
ಎಲ್ಲ ಕರ್ಕೊಂಡು ಹೋಗುತ್ತೆ.
ಹಾಂ, it will happen. So It's nice, I am very happy.
Yes
ಇದರಿಂದ ನನ್ಗೆ ತುಂಬ ಮೋಟಿವೇಶನ್ ಸಿಕ್ತು, ನೆಕ್ಸ್ಟ್ ಮಾಡೋ ನನ್ನ ಕೆಲಸದಲ್ಲಿ ಎಷ್ಟು ಚೆನ್ನಾಗಿ ಫೋಕಸ್ ಮಾಡಿ, ಎಷ್ಟು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಮಾಡಬೇಕು ಅಂತ. So I am very happy.
yes madam, ಜನಕ್ಕೆ ಗೊತ್ತಾಗ್ಬೇಕು. ನಾನು ಹೇಳೋದಕ್ಕಿಂತ ನಿಮ್ಮ ಮನೆ ಅಡ್ರೆಸ್ ನೀವು ಹೇಳಿದ್ರೆ ಚಂದ ಅಂತ ನನ್ನ ಅಭಿಪ್ರಾಯ.
ಹೌದು.
ಮೇಡಮ್, ಎಲ್ಲಿನವರು ನೀವು, ಎಲ್ಲಿ ಥಿಯೇಟ್ರಲ್ಲಿ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರಲ್ಲ, ಒಂಚೂರು ಅಡ್ರೆಸ್ ಹೇಳ್ತೀರಾ?
ಸೊ ನನ್ನ ನೇಟಿವ್ ಭಟ್ಕಳ. ನಾನು ಮೂಡ್ ಭಟ್ಕಳದವಳು. ನಾನು ಆ, ಓದಿದ್ದು ಬೆಳೆದಿದ್ದು ಎಲ್ಲ ಹೊನ್ನಾವರದಲ್ಲಿ. ಅದಾದ್ಮೇಲೆ ಭಟ್ಕಳದಲ್ಲಿ ಒಂದು ಸ್ವಲ್ಪ ಮೂರು ವರ್ಷ ನಾಲ್ಕು ವರ್ಷ ನಾನು ನಮ್ಮ ತಂದೆ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರು. ಸೊ ಅದಾದ್ಮೇಲೆ ನಮ್ಮ ತಂದೆ ಉಡುಪಿಗೆ ಶಿಫ್ಟ್ ಆದ್ರು. ಸೊ ನಾನು ಆ, ಉಡುಪಿಯಲ್ಲಿ ಒಂದು ಟೆನ್ ಟ್ವೆಲ್ವ್ ಇಯರ್ಸ್ ಇದ್ದೆ. ಸೊ ಹೀಗೆ ಎಲ್ಲ ಕಡೆ ಥಿಯೇಟರ್ ಬಿಸ್ನೆಸ್ ನಮ್ಮಪ್ಪ ಅದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಕ್ಯಾಂಟೀನ್ ಬಿಸ್ನೆಸ್ ಅಲ್ಲಿ. ಸೊ ನನಗೆ ಹೆಂಗಂದ್ರೆ ಎಲ್ಲ ಊರಲ್ಲಿನೂ ಯಾವ್ಯಾವ ಸಿನಿಮಾ ರಿಲೀಸ್ ಆದ್ರೇನು, ಶಾರುಖ್ ಖಾನ್ ಅವ್ರ ಸಿನಿಮಾ, ಯಾರ ಸಿನಿಮಾ ರಿಲೀಸ್ ಆದ್ರೇನು ನಾನು ಹಾ ಫ್ರೀ ನೋಡೋದ.
ಫ್ರೀ ನೋಡ್ದ.
ನಾನು ಯಾವತ್ತು ಗೊತ್ತಾ, ನನ್ನ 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 twenty three twenty four years ಕರಿಯರಲ್ಲಿ ನಾನು ಸಿನಿಮಾಗೆ ದುಡ್ಡೇ ಕೊಟ್ಟಿಲ್ಲ. Because ನಾನು ಅಲ್ಲೇ ಬೆಳೆದಿರೋದು, ಸಿನಿಮಾ ಥಿಯೇಟ್ರಲ್ಲಿ ಬೆಳೆದಿರೋದು. ಆ್ಯಂಡ್ ನಾನು ಬಾಲ್ಕನಿಯಲ್ಲಿ ಸಿನಿಮಾ ನೋಡಿದ್ದೀನಿ, ನಾನು ಪ್ರೊಜೆಕ್ಟರ್ ರೂಮಿಂದ ಸಿನಿಮಾ ನೋಡಿದ್ದೀನಿ, ಫಸ್ಟ್ ಫಸ್ಟಲ್ಲಿ ಕುತ್ಕೊಂಡು ಸಿನಿಮಾ ನೋಡಿದ್ದೀನಿ, ಫಸ್ಟ್ ಇದರಲ್ಲಿ ಪಂಕ್ತಿಯಲ್ಲಿ, ಆಮೇಲೆ ಸೈಡಲ್ಲೆಲ್ಲ ಕುತ್ಕೊಂಡು ಸಿನಿಮಾ ನೋಡ್ತಾ ಇದ್ದೆ. ಇಲ್ಲ ಅಂದ್ರೆ ಸುಮ್ಮನೆ ಹಿಂಗೆ ಬಾಗ್ಲತ್ರ ನಿಂತ್ಕೊಂಡ್ಬಿಟ್ಟು ಬಾಗ್ಲತ್ರ ನೋಡ್ತಾ ಇದ್ದೆ. ಸೊ ಹಾಗಾಗಿ I I I didn't realise Honnavar, Bhatkal, Kundapura, you know Udupi, Bengaluru, Chennai, ಇವಾಗ ಕಾಂತಾರ ತನಕ ಬಂದ್ಬಿಟ್ಟಿದೆ. So it is very exciting to me.
theatre ಹೆಸರುಗಳು ಯಾವ ಮೇಡಮ್? ಯಾವ ನಿಮ್ಮ ತಂದೆಯವ್ರು ಕೆಲಸ ಮಾಡಿದ ಥಿಯೇಟರ್ಗಳು?
ಫಸ್ಟ್ ಸೊ ಉಡುಪಿಯಲ್ಲಿ ಥಿಯೇಟರ್ ಹೆಸರು ಆಶೀರ್ವಾದ್ ಅಂತ, ಓಕೆನಾ?
ಹಾಂ
ಆಶೀರ್ವಾದಲ್ಲೇ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದು.
ಹಾಂ
ಯಾಕಂದ್ರೆ ಅಲ್ಲ ನಾನು ಒಂದೆರಡು ಸತಿ ಅಂದ್ರೆ ಆ, ಈಗ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ, ಅವಾಗೆಲ್ಲ ಅಲ್ಲೆಲ್ಲ ಅವಾಗೆಲ್ಲ ಈ ಥರ ಬುಕ್ಕಿಂಗ್ ಎಲ್ಲ ಇರಲಿಲ್ಲ, ಬುಕ್ ಮೈ ಶೋ ಎಲ್ಲ ಇರಲಿಲ್ಲ.
ಹಾಂ ಹೌದು,
ಸೊ ನಾನೆಲ್ಲ ಬ್ಲ್ಯಾಕಲ್ಲೆಲ್ಲ ಟಿಕೆಟ್ ಕೊಟ್ಟಿದ್ದೀನಿ. ಅಮ್ಮ ನಮ್ಮ ಪಪ್ಪ ಗೊತ್ತಾದ್ರೆ ಬೈತಾರೆ. ಸೊ ಬ್ಲ್ಯಾಕಲ್ಲೆಲ್ಲ ಟಿಕೆಟ್ ಕೊಟ್ಟಿದ್ದೀನಿ. ಸೊ ಏನಾಗ್ತಾ ಇತ್ತು ಅಂದ್ರೆ, ಮ್, ಅಲ್ಲಿ ಒಂದೇ ಸತಿ ಇಂಟರ್ವಲ್ ಬಂದಾಗ ಒಂದ್ ನಾಲ್ಕು ಜನ ಐದು ಜನ ಬೇಕಿತ್ತು. ಸೊ ನಾವು ನಮ್ಮ ಮನೇಲಿ ನಾವು ಐದು ಜನ ಇರೋದು, ನಾನು, ನನ್ನ ಮಮ್ಮಿ, ನಾವು ಮೂರು ಜನ ಸಿಬ್ಲಿಂಗ್ಸ್. ಸೊ ಎಲ್ಲರೂ ಹೋಗ್ಬಿಡ್ತಾ ಇದ್ವಿ, ಓಕೆನಾ? ಸೊ ನಂಗೆ ಹಂಗಾಗಿ ಆ ಥಿಯೇಟರ್ ಬಿಸ್ನೆಸ್ ಅಲ್ಲಿ ನಾನು ತುಂಬಾ ಇನ್ವಾಲ್ವ್ ಆಗಿದೆ. ಸೊ ಈ ಆಶೀರ್ವಾದ ಅನ್ನೋ ಹೆಸರು ನಂಗೆ ತುಂಬಾ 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 ಮೈಂಡಲ್ಲಿ ಸ್ಟಿಕ್ ಆಗಿದೆ. ಯಾಕಂದ್ರೆ ಆ ಹೆಸರೇ ಆಶೀರ್ವಾದ ಅಲ್ವಾ?
ಅದೇ ಆಶೀರ್ವಾದ ಇದೆ.
ಹಾ, ಅದೇ ಆಶೀರ್ವಾದ. ಸೊ ಹಾಗಾಗಿ ಇಮ್, ಇವಾಗ ಆ ಥಿಯೇಟರ್ ಇಲ್ಲ, ಕೋವಿಡ್ ಆದ್ಮೇಲೆ ತುಂಬಾ ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಮುಚ್ಚೋಯ್ತು.
ಹೌದೌದು ಹೌದು. ಹ್ಮ್
ಬಟ್ ನನ್ನ ಮೋಸ್ಟ್ ಆಫ್ the memories ಅಲ್ಲಿದೆ. Because ನಾನು ಅಲ್ಲಿ ವ್ಯಾಪಾರ ಮಾಡಿದ್ದೀನಿ ಜಾಸ್ತಿ, ಅಲ್ಲಿ ಊಟ ಮಾಡಿದ್ದೀನಿ, ಅಲ್ಲೆಲ್ಲ ಎಲ್ಲ ಕಡೆ ಕೂತ್ಕೊಂಡು ಸಿನಿಮಾ ನೋಡಿದ್ದೀನಿ.
ಹಾಂ
ಪ್ಲಸ್ ನಾನು ಸ್ವಲ್ಪ ಟಿಕೆಟ್ಸ್ ಅಲ್ಲಿ ಇಲ್ಲೆಲ್ಲ ಬ್ಲ್ಯಾಕ್ ಮಾಡಿದ್ದೀನಿ.
ಯಾವ್ಯಾವ ಸಿನಿಮಾ ಬ್ಲಾಕ್ ಅಲ್ಲಿ ಟಿಕೆಟ್ ಮಾಡಿದೀರಾ?
ನಂಗೆ ಗೊತ್ತಿಲ್ಲ, I think Salman ಖಾನ್ದು ವಾಂಟೆಡ್ ರೆಡಿ ಅಂತೆಲ್ಲ ಫಿಲಮ್ ಬಂದಿತ್ತಲ್ಲ, ಆಮೇಲೆ ಜಬ್ ತಕ್ ಹೇ ಜಾನ್, ಆಮೇಲೆ I think Bahubali one ನೋಡಿದೀನಿ ನಾನಲ್ಲಿ.
ಹಾ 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 ಹಾ
ಬಟ್ ಬಾಹುಬಲಿ ಒನ್ ಎಲ್ಲ ಆ ಥರ ಕೆಲಸ ಮಾಡಿಲ್ಲ.
ಹಾ
ಬಟ್ ಸ್ಟಾರ್ಟಿಂಗ್ ಅಲ್ಲಿ ಬುಕ್ ಮೈ ಶೋ ಬರಕಿನ ಮುಂಚೆ, ಹಾ ಬರಕಿನ ಮುಂಚೆ ಒಂದ್ ಸ್ವಲ್ಪ ಮಾಡಿದೀನಿ ಅಂತ ಅನ್ಸುತ್ತೆ.
ಬರಕಿನ ಮುಂಚೆ. ಹಾ ಹಾ
ಹಾ,
ಅದೇ ಪಾಕೆಟ್ ಮನಿನಾ?
ಒಂದ್ ಸ್ವಲ್ಪ ಸ್ವಲ್ಪ ಮಾಡ್ತಾ, ಏ ಇದೆಲ್ಲ ಹಾಕ್ಬೇಡಿಯಪ್ಪ ನೀವು, ನಮ್ಮಪ್ಪ ನೋಡಿದ್ರೆ ಅಷ್ಟೇ ಆಮೇಲೆ.
ಇಲ್ಲ ಎಲ್ಲ ಮೇಡಮ್, ಸಿನಿಮಾ ಅನ್ನೋದೇ ಒಂದು ಪ್ಯಾಷನ್ ಜೊತೆಗೆ ಅದೊಂದು ದೊಡ್ಡ ಒಳ್ಳೆ ದುಡಿಮೆ, ಸಂತೋಷದ ದುಡಿಮೆ.
ಹೌದು ಹೌದು.
ಸುಮ್ ಸುಮ್ಮನೆ ಬ್ಲ್ಯಾಕಲ್ಲಿ ಟಿಕೆಟ್ ಕೊಡ್ತಾರಾ? ಅದನ್ನ ತಗಂತಾರ ಜನ?
ಇಲ್ಲ ಹಂಗಲ್ಲ, ಇಲ್ಲ ಹಂಗಲ್ಲ.
ಮತ್ತೆ
ಅಂದ್ರೆ ನಾನ್ ಸುಮ್ನೆ ಅವಾಗ ಕಾಲೇಜ್ಗೆ ಹೋಗ್ತಾ ಇದ್ದಲ್ಲ, ಏನೋ ಒಂದ್ three hundred four hundred rupees ಸಿಕ್ಕಿದ್ರೆ ಏನೋ ಹೋಗ್ಬಿಟ್ಟು ಫ್ರೆಂಡ್ಸ್ ಜೊತೆಗೆ ಅಲ್ಲಿ ಇಲ್ಲಿ ಏನೋ ಊಟ ತಿಂಡಿ ಮಾಡ್ಕೊಂಡು ಮಜಾ ಮಾಡ್ಬೋದಂತ.
ಬೇಕಲ್ಲ ಖರ್ಚಿಗೆ.
ಅಷ್ಟು ಬಿಟ್ರೆ ಏನೋ ನಥಿಂಗ್ ಎಲ್ಸ್ ಅಷ್ಟೇ. ಯಾ
ಕಲಾವಿದೆ ಆಗಿದೆ ಹೆಂಗೆ?
ಏ ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ ನಾನು ಹೇಗೆ ಮೂವೀಸಲ್ಲಿ ಆ್ಯಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಹಿಂಗೆ ಫಿಲ್ ಕಾಲೇಜಲ್ಲೆಲ್ಲ, ನಾನು ಅಂಬೇಡ್ಕರ್ ಕಾಲೇಜಲ್ಲಿ ಓದಿದ್ದು. ಸೊ ಕಾಲೇಜಲ್ಲೆಲ್ಲ ಓದ್ತಾ ತುಂಬ ಸತಿ ಏನಾಗ್ತಾ ಇತ್ತು ಅಂದರೆ ಎಲ್ಲರೂ ನಂಗೆ ಕೇಳ್ತಾ ಇದ್ರು ಈ ಥರ. ಫಸ್ಟ್ ಫಿಲಮ್ ನನಗೆ ಯಾರು ಗೊತ್ತಾ ಕೇಳಿದ್ದು? ನೀರ್ ದೋಸೆ ಫಿಲಮ್ದು ಪ್ರೊಡ್ಯೂಸರ್ ಇದ್ದಾರಲ್ವಾ ಪ್ರಸನ್ನ ಸರ್. ಹಾಂ ಹಾಂ
ಅಲ್ಲ ಅಲ್ಲ, Prasad sir, Vijay Prasad sir,
Vijay Prasa Prasanna ಹಾಂ ಓಕೆನಾ.
Prasad Vijay Prasad ಅಂತ.
ಸೊ ಅವ್ರು ನನಗೆ ಫಸ್ಟು ಕೇಳಿದ್ರು, ಈ ಥರ ಬ್ಯೂಟಿಫುಲ್ ಮನಸ್ಸುಗಳು ಅಂತ ಒಂದು ಫಿಲಮ್ ಇದೆ, ಅದರಲ್ಲಿ ಶ್ರುತಿ ಹಾಸನ್ ಅವ್ರ, ಶ್ರುತಿ ಅಲ್ಲ ಸಾರಿ, ಶ್ರುತಿ ಹರಿಹರನ್ ಅವ್ರದ್ದು ಮಗಳಾಗಿ ಒಂದು ರೋಲ್ ಇತ್ತು, ಒಂದು ಫೋರ್ಟೀನ್ ಫಿಫ್ಟೀನ್.
ಹಾ ನೀವು ಹೇಳಿದ್ ಕರೆಕ್ಟು ಪ್ರಸನ್ನ ಅವರೇ.
ಹಾಂ ಹಾಂ
ಯಾಕಂದ್ರೆ ನೀರು ದೋಸೆ ಬೇರೆ, ಅದು ಪ್ರೊಡ್ಯೂಸರ್ ನೀವು ಹೇಳ್ತಾ ಇರೋದು, ಅದಕ್ಕೆ ನೀವು ಕನ್ಫ್ಯೂಸ್ ಆಗ್ತಾ ಇದ್ದೀರಾ.
ಹಾಂ
ಕರೆಕ್ಟ್ ಆಗಿದೆ.
ಸಾರಿ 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 ಓಕೆನಾ.
ಹಾಂ ಹಾಂ
ಸೊ ಅವ್ರು ನಂಗೆ ಕೇಳಿದ್ರು ಈ ಥರ ನೀನು ಈ ಫಿಲಮಲ್ಲಿ ಆ್ಯಕ್ಟ್ ಮಾಡ್ತೀಯಾ ಅಂತ. ಆವಾಗ ನನಗೇನು ಸಿನಿಮಾಲಿ ಇಂಟ್ರೆಸ್ಟ್ ಇರಲಿಲ್ಲ, ನನಗೇನು ಗೊತ್ತೂ ಇರಲಿಲ್ಲ. ಸೊ ನಾನು ಅಂದ್ಕೊಂಡೆ ಇಲ್ಲ ಸರ್ ನಂಗೆ ಗೊತ್ತಿಲ್ಲ, I don't know if I want do this ಅಂತ ಸುಮ್ಮನೆ ಆಗ್ಬಿಟ್ಟೆ, ಓಕೆನಾ. ಅದಾದಮೇಲೆ ಕೆಲಸ ಮಾಡ್ತಾ ಇದ್ದೆ, ಒಂದು ಸ್ವಲ್ಪ ಒಂದು ಟೂ ಇಯರ್ಸ್ ಕೆಲಸ ಮಾಡಿದೆ. ಕೋವಿಡ್ ಬಂತಲ್ಲ, ಆ ಟೈಮಲ್ಲಿ ನನಗೆ ಒಂದೆರಡು ಫಿಲಮಲ್ಲಿ ಅಪಾರ್ಚುನಿಟಿ ಸಿಕ್ತು. ಫಸ್ಟು ಕನ್ನಡದಲ್ಲಿ ನನಗೆ ನನ್ನ ಪ್ರಕಾರ ಅಂತ ಒಂದು ಸಿನಿಮಾದಲ್ಲಿ ಅಪಾರ್ಚುನಿಟಿ ಸಿಕ್ತು. ಅದು ಒಂದು ತುಂಬ ಚಿಕ್ಕ ರೋಲ್ ಮಾಡಿದ್ದೆ. ಸೊ ನನ್ನ ಓಪನಿಂಗ್ ಶಾಟೇ ಅದರಲ್ಲಿ ನಿರಂಜನ್ ದೇಶಪಾಂಡೆ ಅವರು ನನ್ನ ಕಪಾಳಕ್ಕೆ ಪಟ್ ಅಂತ ಹೊಡಿತಾರೆ, ನಾನು ಬಿದೋಗ್ತೀನಿ. ಆ್ಯಂಡ್ ಕಿಶೋರ್ ಸರ್ ಎಂಟ್ರಿ ಆಗಿಬಿಟ್ಟು ಪೊಲೀಸ್ ಯೂನಿಫಾರ್ಮಲ್ಲಿ ನಂದು ಕೇಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾರೆ. ಇದು ನನ್ನ ಫಸ್ಟ್ ಶಾಟು. ಫಸ್ಟ್ ಶಾಟಲ್ಲೇ ನಾನು ಸತ್ತೋಗ್ತೀನಿ, ಓಕೆನಾ.
ಅಯ್ಯಯ್ಯೋ ಹಾಂ ಹಾಂ
ಹಾಂ, ಆಮೇಲೆ ಅದಾದಮೇಲೆ ಧರಣಿ ಮಂಡಲ ಮಧ್ಯದೊಳಗೆ ಅಂತ ಶ್ರೀಧರ್ ಅವರು ನನಗೆ ಒಂದು ಅಪಾರ್ಚುನಿಟಿ ಕೊಟ್ಟರು. It was a good role. ಆಮೇಲೆ ನನಗೆ ನೋಡಿದವರು ಏನಂತಾರೆ ಅಂತ ಕುಲ್ದೀಪ್ ಅವ್ರ ಫಿಲಮ್, ಅದು ಈ ವರ್ಷ ರಿಲೀಸ್ ಆಗಿದೆ. ಸೊ ಆ ಫಿಲಮಲ್ಲಿ ನನ್ಗೆ ಒಳ್ಳೆ ರೋಲ್ ಸಿಕ್ತು, nice very nice role ನಂಗೆ ನಂಗೆ ಸಿಕ್ತು.
ಹ್ಞೂ ಹ್ಞೂ Correct correct. ಹೌದು, ನೋಡಿದವ್ರು ಏನಂತಾರೆ, ಏನಂದರು ಅದನ್ನು ಕೇಳ್ಬೇಕು ನಾವು.
ಹಾಂ, ಚೆನ್ನಾಗಿದೆ ಅದು ಸಿನಿಮಾ ಚೆನ್ನಾಗಿದೆ.
ಹಾಂ ಹಾಂ
ಆ್ಯಂಡ್ ಮೋಸ್ಟ್ಲಿ ನವೀನ್ ಶಂಕರ್ ಅವ್ರು ಮಾಡೋ ಎಲ್ಲ ಸಿನಿಮಾನು it is a good content ಥರ. ಅದಾದಮೇಲೆ ನಾನು ಸ್ವಲ್ಪ ಸೀರಿಯಸ್ ಆಗಿಬಿಟ್ಟು ತಮಿಳ್ ಸಿನಿಮಾ ಅಲ್ಲಿ ಇಲ್ಲಿ ಎಲ್ಲ ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
because ಕನ್ನಡದಲ್ಲಿ ಸ್ಟಾರ್ಟಿಂಗಲ್ಲಿ ನಂಗೆ ಅವಕಾಶ ಅಷ್ಟು ಸಿಕ್ಕಿಲ್ಲ, ಓಕೆನಾ. ಸೊ ತಮಿಳಲ್ಲಿ ನಂಗೆ ಜಾಸ್ತಿ ಸಿಗ್ತಾಯಿತ್ತು. ತಮಿಳಲ್ಲಿ ವರ್ಕ್ ಮಾಡಿದೆ, ಎರಡು ಫಿಲಮ್ಗೆ ಹೀರೋಯಿನ್ ಆಗಿ ವರ್ಕ್ ಮಾಡಿದೆ.
ಹೌದಾ ಮೇಡಮ್? ಯಾವ ಫಿಲಮ್ ಅದು?
ಸೊ ನನ್ನ
ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ, ಬಟ್ ನಮ್ಗೆ ಓದಕ್ಕೆ ಬಂದಿಲ್ಲ ಅದು. ಹ್ಞೂ ಹ್ಞೂ
ಓಕೆ ಸೊ ನನ್ನ ಫಸ್ಟ್ ಫಿಲಮ್ ತಮಿಳಲ್ಲಿ ರೆಬೆಲ್ ಅಂತ, ಜಿ ವಿ ಪ್ರಕಾಶ್ ಅದ್ರದ್ದು hero and Studio Green Productions ಅದ್ರದ್ದು, ನಿಮ್ಗೆ ಗೊತ್ತಿರ್ಬೋದು Studio Green, it's a very big production house.
ರೆಬಲ್, O super. ಹ್ಞೂ ಹ್ಞೂ ಹ್ಞೂ
So ಅಲ್ಲಿ ನನ್ನ ಫಸ್ಟ್ ಫಿಲಮು. ಅದಾದ್ಮೇಲೆ ನಿರಮ್ಮಾರು ಮುಳಗಿಲ್ ಅಂತ ಸ್ಯಾಂಡಿ ಮಾಸ್ಟರ್ ಜೊತೆ ಫೀಮೇಲ್ ಲೀಡ್ ಆಗಿ ಮಾಡಿದೆ. ಅದಾದ್ಮೇಲೆ ಇವಾಗ ಫೋರ್ ವಿಂಡೋಸ್ ಕಟ್ಟಪ್ಪ ಇದಾರಲ್ಲ, ಬಾಹುಬಲಿ ಕಟ್ಟಪ್ಪ ಸರ್, ಸತ್ಯರಾಜ್ ಸರ್ ಅವ್ರ ಜೊತೆ ಮಾಡಿದೆ.
ಹಾಂ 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 ಏ ಲವ್ಲಿ ಮೇಡಮ್. ಹಾಂ,
ಸೊ ಹಾ ಸೊ ಇದೆಲ್ಲ ಆದ್ಮೇಲೆ ನನಗೆ ಕಾಂತಾರ ಸಿಕ್ತು.
ಹೆಂಗೆ ನಿಮ್ಮನ್ನೇ ಅವ್ರು ಹೆಂಗೆ ಹೆಕ್ಕಿದ್ದು ಹುಡುಕಿದ್ದು?
ಸೊ ಏನಾಯ್ತು ಅಂದ್ರೆ, ಇದ್ರದ್ದು ಆಡಿಷನ್ ಸ್ಟಾರ್ಟ್ ಆದಾಗ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ರಕ್ಷಿತ್ ಅಂತ, ಅವರು ಆ ರಿಷಬ್ ಸರ್ ಜೊತೆಗೆ ವರ್ಕ್ ಮಾಡ್ತಾರೆ.
ಹ್ಞೂ
ಸೊ ರಕ್ಷಿತ್ ನನಗೆ ಹೇಳ್ದ, ಈ ಥರ ನಂಗೆ ಆಡಿಷನ್ಸ್ ಇದೆ, ನೀನು ಹೋಗ್ಬಿಟ್ಟು ಆಡಿಷನ್ ಕೊಡು ಫಸ್ಟು ಅಂತ. ಸೊ ಹೋದೆ ನಾನು. ಮಂಗಳೂರು ಮಂಗಳೂರಲ್ಲಿತ್ತು ಆಡಿಷನ್ನು. ಹೋಗಿ ಆಡಿಷನ್ ಮಾಡಿ ಬಂದೆ. ಆಮೇಲೆ ತುಂಬ ದಿನ ನನಗೇನು ಕಾಲ್ ಬಂದಿಲ್ಲ. ಅದಾದ್ಮೇಲೆ ಬೆಂಗಳೂರಲ್ಲಿ ಇನ್ನೊಂದ್ಸತಿ ಕರೆದ್ರು. ಸೊ ಹೋಗೋಣ ಅಂತ ಹೋಗ್ಬಿಟ್ಟು ಬೆಂಗಳೂರಲ್ಲೂ ಆಡಿಷನ್ ಮಾಡಿದೆ. ಆಡಿಷನ್ ಯಾರು ಗೊತ್ತಾ ತಗೊಂಡಿದ್ದು? ನಮ್ಮ ಇವ್ರಿದಾರಲ್ಲ ಶನಿಲ್, ರವಿ ಅಣ್ಣ, ಹಾ ಅವ್ರು ಆ್ಯಕ್ಚುಲಿ ಅವ್ರು ಅದ್ರದ್ದು ರೈಟರ್, ಓಕೆನಾ.
ಹ್ಞೂ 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 ಹ್ಞೂ
ಅವ್ರು ನಂಗೆ ಆ್ಯಕ್ಚುಲಿ ಆಡಿಷನ್ ತಗೊಂಡಿದ್ದು, ಅವ್ರು ಮತ್ತು ಅನಿಯ ಅಂತ ತಗೊಂಡು. ಆಮೇಲೆ ನಂಗೆ ಒಂದು ಸೆವೆನ್ ಏಯ್ಟ್ ಮಂತ್ಸ್ ಏನೂ ಕಾಲೇ ಬಂದಿಲ್ಲ, ಆಯ್ತಾ. ಆಯ್ತು ಓಕೆ, ಏನಿವರು ನನಗೆ ಮೋಸ್ಟ್ಲಿ ಬೇರೆ ಯಾರಿಗೋ ಹೋಯ್ತು ಅನ್ಸುತ್ತೆ, ನನಗೆ ಸಿಕ್ಕಿಲ್ಲ ಇರ್ಬೋದು ಅಂದ್ಬಿಟ್ಟು ನಾನೆಲ್ಲೋ ಬಾಲಿಯಲ್ಲಿ ಟ್ರಿಪ್ ಹೊಡಿತಾ ಇದ್ದೆ, ಓಕೆನಾ. ಅವಾಗ ಕಾಲ್ ಮಾಡಿಬಿಟ್ಟು, ಮ್ಯಾಮ್ ಈ ಥರ ನಾವು ಕಾಂತಾರ ಟೀಮಿಂದ ಕಾಲ್ ಮಾಡಿದ್ದೀವಿ, ಏಡಿ ನಾನು ಇಮ್ಮಿಡಿಯೇಟ್ಲಿ ನೀವು ನಾಳೆ ಶೂಟಿಗೆ ಬರಬೇಕು ಅಂತ.
ಒಬ್ಬ ಒಂದೇ ಏಟಿಗೆ. ಹಾಂ,
ಅಯ್ಯೋ, ಅಲ್ಲಿಂದ ಆ ದಿನ ಬೇರೆ ಮೈಕ್ರೋಸಾಫ್ಟ್ ಫುಲ್ ಸರ್ವರ್ ಡೌನ್ ಆಯ್ತಾ, ಟಿಕೆಟು ಬುಕ್ ಆಗ್ತಾ ಇರಲಿಲ್ಲ. ಆಮೇಲೆ ಹೆಂಗೋ ಮಾಡಿ ಡೆನ್ಪಸಾರಿಂದ ಬ್ಯಾಂಗ್ಳೂರ್ ಟಿಕೆಟ್ ಬುಕ್ ಮಾಡಿಬಿಟ್ಟು, ಬ್ಯಾಂಗ್ಳೂರಿಂದ ಮ್ಯಾಂಗ್ಳೂರ್ ಟಿಕೆಟ್ ಬುಕ್ ಮಾಡಿಬಿಟ್ಟು, ಮ್ಯಾಂಗ್ಳೂರಿಂದ ಕುಂದಾಪುರಾಗ ಹೋಗಿದ್ದು. ಇದೆಲ್ಲ ಆಗಿರೋದು ಟ್ವೆಂಟಿ ಫೋರ್ ಅವರ್ಸಲ್ಲಿ.
ಓ ಸೂಪರ್.
ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು
ಅದೇ ರಾತ್ರಿ ಒಂದು ರಾತ್ರಿ ಸ್ಟಾರ್ ಚೇಂಜ್ ಆಗತ್ತೆ ಅನ್ನೋ ಒಂದು ಮಾತಿದೆಯಲ್ವಾ,
ನಾನು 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 ಅದನ್ನ ಎಷ್ಟು ನಂಬ್ತೀನಂದ್ರೆ, because ನಾನು ಹೋಪ್ಸೆ ಬಿಟ್ಬಿಟ್ಟಿದ್ದೆ ನಾನು ಕಾಂತಾರದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ. Because ಇಷ್ಟು ದೊಡ್ಡ ಸಿನಿಮಾ, ನಾನು ಆಡಿಷನ್ಗೂ ಹೋಗಿದ್ದೆ ಅಲ್ಲಿ. ಸೊ ನಂಗೆ ಗೊತ್ತಿತ್ತು, ನಾನು ನಾನು ಬೇರೆ ಸಿನಿಮಾಲಿ ಫೀಮೇಲ್ ಲೀಡ್ ಮಾಡಿದ್ರೂ ಇದ್ರಲ್ಲಿ ನಂಗೇನು ಡೈರೆಕ್ಟಾಗಿ ಏನು ಎಂಟ್ರಿ ಸಿಕ್ಕಿರಲಿಲ್ಲ. ನಾನು ಎರಡು ಸತಿ ಆಡಿಷನ್ ಮಾಡಿನೇ ನಂಗೆ ಇದ್ರಲ್ಲಿ ಎಂಟ್ರಿ ಸಿಕ್ಕಿದ್ದು. ಸೊ ನಂಗೆ ಗೊತ್ತಿತ್ತು ಇದರಲ್ಲಿ ಎಷ್ಟು ಜನ ಟ್ರೈ ಮಾಡ್ತಾ ಇದ್ದಾರಂತ. ನಂಗೆ ಅದು ಸಿಕ್ಕಿದ್ದು ನನಗೆ it's very lucky, ನಾನು ತುಂಬ ಲಕ್ಕಿ.
ಹೇಳ್ಬಿಡ್ತೀನಿ. ಎಷ್ಟೋ ಜನಕ್ಕೆ ರುಕ್ಮಿಣಿ ವಸಂತ ಅವ್ರದ್ದು ಕನಕಾವತಿ, ಏ ಈ ಥರ ಸಿಗ್ದಿದ್ರು ಪಕ್ಕದಲ್ಲಿದ್ದಾರಲ್ಲ ಆ ಥರ ಸಿಕ್ತರು ಸಾಕು, ಅಷ್ಟು ಚೆನ್ನಾಗಿದಲ್ಲ ಹುಡುಗಿ, ಯಾರಿರ್ಬೋದು ಅಂತ ನಿಜವಾಗ್ಲೂ ಕಣ್ಣು ಹೋಗಿರುತ್ತೆ ನಮ್ಮಂಥ ಹುಡುಗರಿಗೆಲ್ಲ. Yes madam,
so ನೀವು ಯಾ
Kantara journey ಹೇಳ್ತಾ ಇದ್ರಿ ನೀವು, ಅವಕಾಶ ಸಿಕ್ಕಿದ್ದು ರಾತ್ರೊಂದು ರಾತ್ರಿ ಜೀವನ ಚೇಂಜ್ ಆಗುತ್ತೆ ಅನ್ನೋ ಮಾತಾಡ್ತಾ ಇದ್ವಿ.
ಹೌದು,
ಮೀಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾರೆ, ಯಾವ್ದು ಹುಡುಗಿ ಚೆನ್ನಾಗಿದೆ ಇದು ಅಂತ.
ನೀವು ಆ ಮೀಮ್ಸ್ ನೋಡಿದಿರಾ? ಎಲ್ಲರೂ ಅಂದ್ರೆ ಆಬ್ವಿಯಸ್ಲಿ ರುಕ್ಮಿಣಿ ಅವ್ರು ಅದ್ರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಸೊ ಅವ್ರನ್ನ ನೋಡ್ತಾ ಇದ್ದೆ ನಾನು, ಅವ್ರು ಅದಕ್ಕೇನೆ ನೋಡ್ತಾ ಇದ್ದೆ ಅಂತೆಲ್ಲ ಹಾಕ್ಬಿಟ್ಟು, ಆಮೇಲೆ ಹುಲಿ ಜೊತೆಗೆ ನನ್ನ ಫೋಟೋ ಹಾಕ್ಬಿಟ್ಟು, ಯುನೋ ಸೈಲೆಂಟ್ ಆಗಿದ್ರೇನು ಇಂಪ್ಯಾಕ್ಟ್ ಝೀರೋ ಅಂತ. ಆಮೇಲೆ ಒಂದು ನಾಲ್ಕು ಕ್ಯಾರೆಕ್ಟರ್ನ ಹಾಕ್ಬಿಟ್ಟು ಬ್ರಹ್ಮ ರಾಕ್ಷಸ, ನಾನು, ಆಮೇಲೆ ಇನ್ನೊಂದು ಯಾವುದೋ ಹಾಕ್ಬಿಟ್ಟು ಈ ಥರ four characters that made that were silent and made huge impact in Kantara ಅಂತೆಲ್ಲ ಎಷ್ಟು ಮೀಮ್ಸ್ ಬಂದಿರೋದು ಗೊತ್ತಾ? ನನ್ನ ಅರ್ಧ ಫಸ್ಟ್ ಫೇಮಸ್ ಮಾಡಿರೋದೇ ಮೀಮ್ಸ್ ಪೇಜ್ ಅವರು.
ಹೌದು ಹೌದು
ಸಖತ್ತಾಗಿ ಅದರಲ್ಲಿ ಏನೇನೋ ಹಾಕಿ ನನಗೆ ಫುಲ್ ನನ್ನ ಫ್ರೆಂಡ್ಸ್ ಎಲ್ಲ ಟ್ಯಾಗ್ ಮಾಡ್ತಾ ಇದ್ದಾರೆ ಏನಾಯಿತು ಅಂತ. Because ಫಸ್ಟೇ ನಾನು ನೋಡಿದಾಗ ಓಕೆ, ನಾನು ನನ್ಗೆ ಇಷ್ಟು ಐಡಿಯಾ ಇರಲಿಲ್ಲ ನಾನು ನೋಟಿಸ್ ಆಗ್ತೀನಿ ಅಂತ, because ನನ್ನ ಡೈಲಾಗ್ಸ್ ಎಲ್ಲ ಅದರಲ್ಲಿ ಏನೂ ಇರಲಿಲ್ಲ. ಸೊ ಏನು ಬಂದಿತ್ತು, I was happy, okay ನಾನು ಇಷ್ಟು ದೊಡ್ಡ ಫಿಲಮಲ್ಲಿ ಪಾರ್ಟ್ ಆಗಿದ್ದೀನಿ ಅಂತ. ಬಟ್ ಮೀಮ್ಸ್ ಅವರೊಂದು ನನ್ನ ಸಖತ್ತಾಗಿ ಮೀಮ್ಸ್ ಕ್ರಿಯೇಟ್ ಮಾಡಿದ್ರು. ಸೊ ಅದಾದ್ಮೇಲೆ ನಾನು ಸಖತ್ ವೈರಲ್ ಆಗಿಬಿಟ್ಟೆ. ಸಡನ್ಲಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಜಾಸ್ತಿ ಆದರು, ವ್ಯೂಸ್ ಜಾಸ್ತಿ ಆಗ್ತಾ ಹೋಯ್ತು. ಆ್ಯಂಡ್ ಎವ್ರಿಬಡಿ is like, ಏ ನೀವೇ ಅಲ್ವಾ ಕಾಂತಾರ ಅಲ್ಲಿ ಮಾಡಿರೋದು, ನೀವೇ ಅಲ್ವಾ ಅಂತ. ಅಲ್ಲಿ ತನಕ ನಾನು ಯಾರಿಗೂ ಹೇಳಿರಲಿಲ್ಲ. So it is like, see, one good film can change your life so fast.
ಅಲ್ವಾ?
ಹೌದು, ಯಾ
ಎಸ್, ಇಪ್ಪತ್ನಾಲ್ಕು ಗಂಟೆಲ್ಲ ಬಂದಂತ ಅವಕಾಶ ಅಲ್ವಾ ಅದು?
ಹೌದು, it is really true. ಹೌದು.
ಆತ್ಮೀಯ ಕನ್ನಡಿಗ, ಆತ್ಮೀಯ ಕನ್ನಡಿಗ, ಆತ್ಮೀಯ ಕನ್ನಡಿಗ.